Hi friends, K S R T ಸಿಯ ಕೌನ್ಸ್ಲಿಂಗ್ ಹದಿನಾರನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಆರುನೂರ ಐವತ್ತು ಅಭ್ಯರ್ಥಿಗಳ ಕೌನ್ಸ್ಲಿಂಗ್ ಹದಿನಾರನೇ ತಾರೀಕಿಗೆ ನಡೆದಿದೆ. ಅವರಿಗೆ ಮನವಿ ಪತ್ರ ಕೂಡ ನೀಡಿದ್ದಾರೆ. ಆ ಮನವಿ ಪತ್ರದಲ್ಲಿ ಯಾವೆಲ್ಲ ಮಾಹಿತಿ, ಷರತ್ತುಗಳು ಇದೆ ಅಂತ ತಿಳಿಸಿಕೊಡುತ್ತೇನೆ. ಅದೇ ರೀತಿ ನೋಡಿ ನೋಡಿ ಡಿವಿಷನ್ ಯಾವ ರೀತಿ ಸೆಲೆಕ್ಟ್ ಮಾಡುವುದಂದರೆ ಈ ರೀತಿಯಾಗಿ ಅಲ್ಲಿ ಮೇಲುಗಡೆ ಪರದೆಯ ಮೇಲೆ ನಿಮಗೆ ಡಿವಿಷನ್ ಮತ್ತು ಡಿಪೋ ಎರಡೂ ಕೂಡ ಶೋ ಆಗುತ್ತಾ ಇರುತ್ತದೆ, ಯಾವ ಒಂದು ಡಿವಿಷನ್ನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ. ಸೊ ಈ ರೀತಿಯಾಗಿ ನಿಮಗೆ ಎರಡು ಬ್ಯಾಚಸ್ನಲ್ಲಿ ಕುಳಿಸುತ್ತಾರೆ. ಬೆಳಗಿನ ಬ್ಯಾಚಸ್, ಆಮೇಲೆ ಮಧ್ಯಾಹ್ನ ಕೂಡ ಒಂದು ಮೂವತ್ತಕ್ಕೆ ಸೆಕೆಂಡ್ ಬ್ಯಾಚ್. ಸೊ ಎಲ್ಲರಿಗೂ ಕೂಡ ಅವರು ಒಂದು ಫಸ್ಟ್ ಬ್ಯಾಚಿನವರಿಗೆ ಮೊದಲು ಕರೆದು ಸೀರಿಯಲ್ ನಂಬರ್ ವೈಸ್ ಅವರಿಗೆ ಒನ್ ಬೈ ಒನ್ ಆಗಿ ಅವರಿಗೆ ನಿಮಗೆ ಯಾವ ಒಂದು ಡಿಪೋ ಮತ್ತು ಡಿವಿಷನ್ ಬೇಕು ಅಂತ ಕೇಳುತ್ತಾರೆ. ಸೊ ನಿಮಗೆ ಬೇಕಾದಂಥ ಅಲ್ಲಿ ನಿಮ್ಮ ಒಂದು ಸಮಯದಲ್ಲಿ ಆ ಒಂದು ಡಿಪಿ ಡಿಪೋ ಮತ್ತು ಡಿವಿಷನ್ ವಿಭಾಗ ಮತ್ತು ಘಟಕ ಖಾಲಿ ಇದ್ದರೆ ನಿಮಗೆ ನೀಡುತ್ತಾರೆ. ಇಲ್ಲದಿದ್ದರೆ ಉಳಿದ ಡಿವಿಷನ್ ಮತ್ತು ವಿಭಾಗ ಅಲ್ಲಿ ನಿಮಗೆ ಕಾಣಿಸುತ್ತದೆ. ಅಲ್ಲಿಂದ ನೀವು ಚಾಯ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಎಷ್ಟು ಡಿವಿಷನ್ ಮತ್ತು ಡಿಪೋ ಖಾಲಿ ಇದೆ, ಎಷ್ಟು ಹುದ್ದೆಗಳು ಅಲ್ಲಿ ಖಾಲಿ ಇದೆ, ಯಾವ ಯಾವ ಡಿವಿಷನ್ ಆಲ್ರೆಡಿ ಫುಲ್ ಆಗಿದೆ ಅಂತ. ಯಾಕಂದರೆ ಮಂಡ್ಯ ಎಲ್ಲ ಫುಲ್ ಆಗಿದೆ. ಸೊ ಹದಿನಾರನೇ ತಾರೀಕಿಗೆ ಆಲ್ರೆಡಿ ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಟ್ ಮಾಡಿದ್ದಾರೆ. ಯಾವ ಒಂದು ಡಿವಿಷನ್ನಲ್ಲಿ ಹುದ್ದೆಗಳು ಖಾಲಿ ಇದೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಸೊ ನಾಳೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ, ನೀವು ಆ ಒಂದು ಆ ವಿಡಿಯೋವನ್ನು ನೋಡಿಕೊಳ್ಳಿ. ನಿಮಗೆ ಕೂಡ ಸೆಲೆಕ್ಷನ್ ಮಾಡಲು ಈಸಿ ಆಗುತ್ತದೆ. ಎರಡು ಮೂರು ಆಪ್ಷನ್ ಕೂಡ ಇಟ್ಟುಕೊಳ್ಳಿ. ಯಾಕಂದರೆ ನಿಮಗಿಂತ ಮೊದಲಿನ ದಿ ಮೊದಲು ಯಾರ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಮೊದಲ ಆದ್ಯತೆ ಇರುತ್ತದೆ. ಸೊ ಅದರ ಸಲುವಾಗಿ ಎರಡು ಮೂರು ಆಪ್ಷನ್ ನೀವು ಇಟ್ಟುಕೊಳ್ಳಿ. ನೋಡಿ, ಹದಿನೇಳನೇ ತಾರೀಕಿಗೆ ಅಂದರೆ ಇವತ್ತು ಸಾರಿಗೆ ಸಚಿವರು ಬಂದು ಐವತ್ತಕ್ಕೆ ಐವತ್ತು ಯಾರ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅವರಿಗೆ ಮನವಿ ಪತ್ರ ನೀಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಫೋಟೋ ಕೂಡ ಅವರು ಪೇಪರ್ನಲ್ಲಿ ಕೂಡ ಬಂದಿದೆ. ಈ ರೀತಿಯಾಗಿ ಮನವಿ ಪತ್ರ ಕೂಡ ಅವರಿಗೆ ನೀಡಿದ್ದಾರೆ. ಸೊ ಮನವಿ ಪತ್ರ ಯಾವ ರೀತಿ ಇರುತ್ತದೆ ಅಂದರೆ ನೀವು ಇಲ್ಲಿ ನೋಡಬಹುದು. ನೋಡಿ, ಈ ರೀತಿಯಾಗಿ ಇರುತ್ತದೆ, ಕಾರ್ಯಸ್ಥಳ ನಿಯೋಜನಾ ಆದೇಶ ಅಂತ. ಸೊ ಇಲ್ಲಿ ನೀವು ಸೆಲೆಕ್ಟ್ ಮಾಡಿದ ಒಂದು ಡಿವಿಷನ್ ಮತ್ತು ಯಾವ ಒಂದು ಡಿಪೋನಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಿ ಮಾಹಿತಿ ಇರುತ್ತದೆ. ಅದೇ ರೀತಿ ಯಾವೆಲ್ಲ ಷರತ್ತು ಮತ್ತು ನಿಬಂಧನೆಗಳು ಇದೆ ಅಂತ ಕೂಡ ಇಲ್ಲಿ ನೀಡಿದ್ದಾರೆ. ಆಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಫೋಟೋ, ಅದೇ ರೀತಿ ಸೈನ್, ಅದೇ ರೀತಿ ಉಪ ಸಿಬ್ಬಂದಿ ವ್ಯವಸ್ಥಾಪಕರ ಸಹಿ ಕೂಡ ಇರುತ್ತದೆ ಫ್ರೆಂಡ್ಸ್. ಇದನ್ನು ನೀಡಿ ಇದನ್ನು ನೀವು ನೀವು ಯಾವ ಒಂದು ಡಿವಿಷನ್ಗೆ ಸೆಲೆಕ್ಟ್ ಮಾಡಿಕೊಂಡಿದ್ದೀರಿ ಆ ಒಂದು ಡಿವಿಷನಲ್ಲಿ ಹೋಗಿ ನೀವು ಈ ಒಂದು ಮನವಿ ಪತ್ರವನ್ನು ನೀಡಬೇಕು. ಹಾಗಾದರೆ ಈ ಮನವಿ ಪತ್ರದಲ್ಲಿ ಏನೆಲ್ಲ ಇದೆ ಅಂತ ತಿಳಿಸಿಕೊಡುತ್ತೇನೆ. ಯಾಕಂದರೆ ನೆಕ್ಸ್ಟ್ ಯಾರ ಒಂದು ಕೌನ್ಸ್ಲಿಂಗ್ ಇದೆ ನೆಕ್ಸ್ಟ್, ಸೊ ಅವರಿಗೆ ಈಸಿ ಆಗುತ್ತದೆ. ನೀವು ಇಲ್ಲಿ ನೋಡಬಹುದು, ಕಾರ್ಯಸ್ಥಳ ನಿಯೋಜನಾ ಆದೇಶ. ನೋಡಿ, ಚಾಲಕ ಕಮ್ ನಿರ್ವಾಹಕ ಹುದ್ದೆಯಲ್ಲಿ ವಿಭಾಗ ಮತ್ತು ಘಟಕ ನಿಯೋಜನಾ ಕುರಿತು ಜಾಹೀರಾತು ಸಂಖ್ಯೆ ಇದು ಎರಡು ಸಾವಿರದ ಇಪ್ಪತ್ತರ ಒಂದು ನೋಟಿಫಿಕೇಷನ್ ಆಗಿದೆ. ಅಂತಿಮ ಆಯ್ಕೆ ಪಟ್ಟಿಯ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದು. ಸೂಕ್ತಾಧಿಕಾರ ಅನುಮೋದನೆ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತ ಐದು. ನೋಡಿ, ಆಮೇಲೆ ಇಲ್ಲಿ ಶ್ರೀ ಯಾರ ಒಂದು ಹೆಸ ಅಂದರೆ ಅಭ್ಯರ್ಥಿಗಳ ಹೆಸರು ಬರುತ್ತದೆ. ಆಮೇಲೆ ಅವರ ಒಂದು ಅರ್ಜಿ ಸಂಖ್ಯೆ ಆದ ನೀವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಉಲ್ಲೇಖ ಜಾಹೀರಾತನ್ವಯ ನಡೆದ ನೇಮಕಾತಿಯಲ್ಲಿ ಚಾಲಕ ನಿರ್ವಾಹಕ ಹುದ್ದೆಗೆ ಆಯ್ಕೆಯಾಗಿದ್ದು, ತಾವು ಗಣಕೀಕೃತ ಕೌನ್ಸ್ಲಿಂಗ್ ಮೂಲಕ, ನೋಡಿ ಇಲ್ಲಿ ಯಾವ ವಿಭಾಗ ಅಂತ ವಿಭಾಗ ಅಲ್ಲಿ, ಫಾರ್ ಎಕ್ಸಾಂಪಲ್ ಮಂಡ್ಯ ವಿಭಾಗದ ಯಾವ ಘಟಕ ಅಂತ ಕೂಡ ಅಲ್ಲಿ ಯಾವ ನೀವು ಒಂದು ಡಿಪೋ ಸೆಲೆಕ್ಟ್ ಮಾಡಿದ್ದೀರಿ ಆ ಘಟಕಕ್ಕೆ ಆಯ್ಕೆ ಮಾಡಿಕೊಂಡಿದ್ದು, ಮುಂದಿನ ಆದೇಶಕ್ಕಾಗಿ ವಿಭಾಗೀಯ ಕಚೇರಿ ಅಂದರೆ ಯಾವ ಡಿವಿಷನ್ ವಿಭಾಗದವರಲ್ಲಿ ಕೂಡಲೇ ಹಾಜರಾಗತಕ್ಕದ್ದು. ಆಮೇಲೆ ಇಲ್ಲಿ ಕೆಳಗಡೆ ಷರತ್ತು ಮತ್ತು ನಿಬಂಧನೆಗಳು ಇದೆ ಫ್ರೆಂಡ್ಸ್. ನೋಡಿ, ನೀವು ಇದು ಒಂದು ಸರಿಯಾಗಿ ಓದಿಕೊಳ್ಳಿ. ಆಮೇಲೆ ನೀವು ಕೆಳಗಡೆ ಸೈನ್ ಹಾಕಿ. ನಿಯೋಜಿತ ಕಾರ್ಯಸ್ಥಳದಲ್ಲಿ ವರದಿ ಮಾಡಿಕೊಂಡ ನಂತರ ಮೂರು ವರ್ಷದೊಳಗಾಗಿ ರಾಜೀನಾಮೆ ಸಲ್ಲಿಸಿದ್ದಲ್ಲಿ ಸುತ್ತೋಲೆ ಸಂಖ್ಯೆ ಒಂದು ಸಾವಿರದ ಆರುನೂರ ನಲವತ್ತ್ಮೂರು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಹದಿನೆಂಟರನ್ವಯ ಆರು ತಿಂಗಳ ತರಬೇತಿ ಭತ್ಯೆ ಎಂಬತ್ತು ನಾಲ್ಕು ಸಾವಿರ ರೂಪಾಯಿ ಸಂಸ್ಥೆಗೆ ನೀವು ಭರಿಸಬೇಕಾಗುತ್ತದೆ ಅಂತ ಹೇಳಿದ್ದಾರೆ. ಸೊ ಆಯ್ಕೆಗೊಂಡ ಹುದ್ದೆಯಲ್ಲಿ ಒಂದು ವರ್ಷಗಳ ಕಾಲ ನಿಮಗೆ ಗೊತ್ತಿದೆ ಕಾಲ ವೃತ್ತಿ ಅಂದರೆ ಟ್ರೈನಿಂಗ್ ಪೀರಿಯಡ್ ಇರುತ್ತದೆ. ನೋಡಿ, ಆಯ್ಕೆ ಪಟ್ಟಿಯಲ್ಲಿ ಕೇವಲ ಹೆಸರು ಇದ್ದ ಮಾತ್ರಕ್ಕೆ ನೇಮಕಾತಿಗೆ ಅಥವಾ ಆಯ್ಕೆಗೆ ಯಾವುದೇ ವಿಧವಾದ ಹಕ್ಕನ್ನು ಹೊಂದಿರುವುದಿಲ್ಲ. ಮೇಲ್ಕಂಡ ಅಭ್ಯರ್ಥಿಗಳು ಸುಳ್ಳು ಮಾಹಿತಿ ನೀಡಿ ಅಥವಾ ನಕಲಿ ಪ್ರಮಾಣಪತ್ರ ದಾಖಲೆಗಳನ್ನು ಸಲ್ಲಿಸಿ ನೇಮಕಾತಿ ಹೊಂದಿರುವುದು ಕಂಡುಬಂದಲ್ಲಿ ನೇಮಕಾತಿಯನ್ನು ರದ್ದುಪಡಿಸಲಾಗುವುದು ಹಾಗೂ ಕಾನೂನು ರೀತಿಯ ಕ್ರಮ ಜರುಗಿಸಲಾಗುವುದು. ಆಯ್ಕೆಗೊಂಡ ಅಭ್ಯರ್ಥಿಗಳು ನೋಡಿ ಫ್ರೆಂಡ್ಸ್, ಬೆಸ್ಕಾಂ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಗಳಿಗೆ ವರ್ಗಾವಣೆ ಸೌಲಭ್ಯಕ್ಕೆ ಅರ್ಹರಿರುವುದಿಲ್ಲ. ಅಭ್ಯರ್ಥಿಗಳು ಸಲ್ಲಿಸಿರುವ ದಾಖಲೆಗಳು ಅಂಕಪಟ್ಟಿ, ಜಾತಿ ಆದಾಯ ಪ್ರಮಾಣಪತ್ರ, ಕನ್ನಡ ಗ್ರಾಮೀಣ ಯೋಜನಾ ನಿರಾಶ್ರಿತ ಚಾಲಕ ಕಮ್ ನಿರ್ವಾಹಕ ಪರವಾನಗಿ ಹಾಗೂ ಇನ್ನಿತರ ದಾಖಲೆಗಳು ಸಂಬಂಧಿಸಿದ ಪ್ರಾಧಿಕಾರಗಳಿಂದ ಪರಿಶೀಲನಾ ವರದಿಗೆ ಒಳಪಟ್ಟಿರುತ್ತದೆ. ಅಂದರೆ ಯಾವ ಒಂದು ಡಿವಿಷನ್ಗೆ ನೀವು ಹೋಗುತ್ತೀರಿ ಆ ಒಂದು ಡಿವಿಷನಲ್ಲಿ ಅವರು ನಿಮ್ಮ ಎಲ್ಲ ಒರಿಜಿನಲ್ ದಾಖಲೆಗಳು ಅವರು ಇಟ್ಟುಕೊಳ್ಳುತ್ತಾರೆ ಫ್ರೆಂಡ್ಸ್. ಅಭ್ಯರ್ಥಿಗಳು ಸಲ್ಲಿಸಿರುವ ದಾಖಲಾತಿಗಳಲ್ಲಿ ತಂದೆ ಅಥವಾ ತಾಯಿ ಹೆಸರುಗಳಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಅಂದರೆ ಸ್ಥಳ, ಊರು, ಉಪನಾಮ ಹಾಗೂ ಇನ್ನಿತರ ಬದಲಾವಣೆ ಇದ್ದಲ್ಲಿ, ಇನಿಷಿಯಲ್ಗಳು ಬದಲಾವಣೆ ಇದ್ದಲ್ಲಿ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಪರಿಶೀಲನೆಗೊಳಪಡಿಸುವ ಪರಿಸ್ಥಿತಿಗೆ ಒಳಪಟ್ಟಿರುತ್ತದೆ. ನೇಮಕಾತಿ ಹೊಂದಿದ ನೌಕರರು ನಿಯೋಜನಾ ಸ್ಥಳದಲ್ಲಿ ತಮ್ಮ ಸೇವೆಯಲ್ಲಿ ಕಾಯಂಗೊಂಡ ಐದು ವರ್ಷ ಪೂರೈಸುವವರೆಗೆ ವರ್ಗಾವಣೆ ಸೌಲಭ್ಯ ಅರ್ಹರಿರುವುದಿಲ್ಲ. ಅಂದರೆ ನೀವು ಯಾವ ಒಂದು ಈಗ ಡಿಪೋಗೆ ನೀವು ಡಿವಿಷನ್ ಸೆಲೆಕ್ಟ್ ಮಾಡಿಕೊಂಡಿದ್ದೀರಿ, ಅಲ್ಲಿ ನೀವು ನೀವು ಐದು ವರ್ಷಗಳ ಕಾಲ ನೀವು ಅಲ್ಲಿ ಡ್ಯೂಟಿ ಮಾಡಬೇಕು. ಆಮೇಲೆ ನಿಮಗೆ ಅವರು ವರ್ಗಾವಣೆ ಸೌಲಭ್ಯ ನೀಡುತ್ತಾರೆ ಅಂತ ತಿಳಿಸಿಕೊಟ್ಟಿದ್ದಾರೆ. ನೇಮಕಾತಿ ಹೊಂದಿದ ನೌಕರರು ಆಯ್ಕೆ ಮಾಡಿಕೊಂಡ ವಿಭಾಗ ಘಟಕದಲ್ಲಿ ವರದಿ ಮಾಡಿಕೊಳ್ಳುವ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಐದು. ಅಂದರೆ ಜುಲೈ ಒಂದರ ಒಳಗೆ ನಿಮಗೆ ಒಂದು ಅಂತಿಮ ಅವಕಾಶ ಇರುತ್ತದೆ. ನೀವು ಡಿವಿಷನ್ಗೆ ಹೋಗಿ ರಿಪೋರ್ಟ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಆಯ್ಕೆ ನೇಮಕಾತಿಗೆ ಸಂಬಂಧಿಸಿದಂತೆ ನೇಮಕಾತಿ ಪ್ರಾಧಿಕಾರಸ್ಥರು ತೆಗೆದುಕೊಳ್ಳುವ ನಿರ್ಧಾರವೇ ಅಂತಿಮವಾಗಿರುತ್ತದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ ನೀಡಿದ್ದಾರೆ. ಸೊ ನೀವು ನಾಳೆ ಕೂಡ ಹೋಗಿ, ಯಾರು ಆಲ್ರೆಡಿಗೆ ಮನವಿ ಪತ್ರ ಸಿಕ್ಕಿದೆ ಅವರು ನಾಳೆ ಕೂಡ ತಮ್ಮ ತಮ್ಮ ಡಿವಿಷನಿಗೆ ಹೋಗಿ ನೀವು ಈ ಒಂದು ಮನವಿ ಪತ್ರ ತೋರಿಸಿ ನೀವು ರಿಪೋರ್ಟ್ ಮಾಡಿಕೊಳ್ಳಬಹುದು. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಸೊ ಫ್ರೆಂಡ್ಸ್, ನೋಡಿ, ನೀವು ಒಂದು ಸಲ ರಿಪೋರ್ಟ್ ಮಾಡಿ ಆದ ಮೇಲೆ ನೀವು ಇಲ್ಲಿ ಎನ್ ಡಬ್ಲ್ಯೂನಲ್ಲಿ ಕೂಡ ತುಂಬ ಜನರು ಸೆಲೆಕ್ಟ್ ಆಗಿದ್ದೀರಿ. ಸೊ ನೀವು ಡಿಸೈಡ್ ಮಾಡಿ ಯಾವ ಒಂದು ಎನ್ ಡಬ್ಲ್ಯೂ ಅಥವಾ K S R T C ಯಾವುದಾದರೂ ಒಂದು ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಬೇಕಾದರೆ ಎರಡು ಕಡೆ ನೀವು ಕೌನ್ಸ್ಲಿಂಗ್ಗೆ ಹೋಗಿ ನಿಮಗೆ ಒಂದು ಯಾವ ಪ್ಲೇಸಿನ ಹತ್ತಿರ ಆಗಿದೆ, ಯಾವ ಪ್ಲೇಸ್ ಅಂದರೆ ಡಿವಿಷನ್ ಡಿವಿಷನ್ ಸಿಕ್ಕಿದೆ ಅಂತ ನೀವು ನೋಡಿಕೊಳ್ಳಿ. ಯಾವುದು ನಿಮಗೆ ಒಂದು ಹತ್ತಿರ ಆಗುತ್ತದೆ, ಸೊ ಅದನ್ನು ನೀವು ಚೂಸ್ ಮಾಡಿ. ಯಾವುದು ಬೆಸ್ಟ್ ಅಂತ ನಿಮಗೆ ಗೊತ್ತಾಗಬಹುದು ಯಾವ ಎರಡು ಒಂದು ಸೆಲೆಕ್ಟ್ ಮಾಡಿದ ಡಿವಿಷನ್ನಲ್ಲಿ. ಸೊ ಯಾವುದಾದರೂ ಒಂದು ನೀವು ಫೈನಲ್ ಮಾಡಿ ಆಮೇಲೆ ನೀವು ನಿಮ್ಮ ಒಂದು ಡಿವಿಷನ್ಗೆ ಹೋಗಿ ನೀವು ರಿಪೋರ್ಟ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಇದರಿಂದ ನೆಕ್ಸ್ಟ್ ಅಭ್ಯರ್ಥಿಗಳಿಗೆ, ಅಂದರೆ ಯಾರು ಈ ಒಂದು ಲಿಸ್ಟಿನಲ್ಲಿ ಹೆಸರು ಬಂದಿಲ್ಲ, ಸೊ ಅಂಥವರಿಗೆ ಹೆಲ್ಪ್ ಆಗುತ್ತದೆ. ಯಾಕಂದರೆ ಎರಡೂ ಕಡೆ ನೀವು ರಿಪೋರ್ಟ್ ಮಾಡಿದರೆ ಸೊ ನೆಕ್ಸ್ಟ್ ಅಭ್ಯರ್ಥಿಗಳಿಗೆ ಅವರು ಅವಕಾಶ ಕಳೆದುಕೊಳ್ಳುತ್ತಾರೆ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಒಂದು ಷರತ್ತು ಇದೆ, ನೀವು ಓದಿಕೊಳ್ಳಿ. ಆಮೇಲೆ ಕೆಳಗಡೆ ನೀವು ಸೈನ್ ಹಾಕಬೇಕು, ನಿಮ್ಮ ಫೋಟೋ ಕೂಡ ಬರುತ್ತದೆ ಈ ರೀತಿಯಾಗಿ. ನೋಡಿ, ಕೆಳಗಡೆ ನಿಮ್ಮ ಫೋಟೋ ಇರುತ್ತದೆ. ಸೊ ಈ ಎಲ್ಲ ಷರತ್ತುಗಳು ಓದಿ ನೀವು ಆಮೇಲೆ ಸೈನ್ ಹಾಕಬೇಕು. ಆಮೇಲೆ ಅಲ್ಲಿ ಉಪಸಿಬ್ಬಂದಿ ವ್ಯವಸ್ಥಾಪಕರು ಕೂಡ ಸೈನ್ ಹಾಕುತ್ತಾರೆ. ಇದನ್ನು ನೀವು ನೀವು ಆಯ್ಕೆ ಮಾಡಿದ ಡಿವಿಷನ್ಗೆ ಹೋಗಿ ಕೊಡಬೇಕು. ಇಲ್ಲಿ ಕೆಳಗಡೆ ಕೂಡ ಬರೆದುಕೊಂಡು ಇದೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಹಿಂದಿನ ವಿಡಿಯೋದಲ್ಲಿ ಎಷ್ಟು ಡಿವಿಷನ್ ಮತ್ತು ಡಿಪೋನಲ್ಲಿ ಹುದ್ದೆಗಳು ಖಾಲಿ ಇದೆ ಅಂತ ನಾನು ವಿಡಿಯೋ ಮಾಡಿ ತಿಳಿಸಿಕೊಟ್ಟಿದ್ದೇನೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ನೀವು ನೋಡಿಕೊಳ್ಳಿ, ನಿಮಗೆ ನೆಕ್ಸ್ಟ್ ಕೌನ್ಸ್ಲಿಂಗ್ಗೆ ಹೋದಾಗ ಈಸಿ ಆಗುತ್ತದೆ ಫ್ರೆಂಡ್ಸ್.